ನಮಸ್ಕಾರ ಸ್ನೇಹಿತರೆ, ನನ್ನ ಇವ ಇವತ್ತಿನ ವಿಷಯ ಒಮ್ಮೆ topper ಇಂದು ದಾರಿ ತಪ್ಪಿದ ವಿದ್ಯಾರ್ಥಿ. ಒಮ್ಮೆ topper ಆಗಿದ್ದವನು ಇವತ್ತು ಏಕೆ ದಾರಿ ತಪ್ಪೋಗಿದ್ದಾನೆ? ಈ ಪ್ರಶ್ನೆ ಸುಲಭವಲ್ಲ, ಆದರೆ ಈ ಪ್ರಶ್ನೆನ ಕೇಳದೆ ಹೋದರೆ ಉತ್ತರ ಎಂದಿಗೂ ಸಿಗೋದಿಲ್ಲ. ವಿದ್ಯಾರ್ಥಿಗಳೇ, ನೆನಪು ಮಾಡ್ಕೊಳ್ಳಿ, ಒಮ್ಮೆ ನಿಮ್ಮ ಲೋಯರ್ ಅಕಾಡೆಮಿಕ್ನಲ್ಲಿ ಒಬ್ಬ ಶ್ರೇಷ್ಠ ವಿದ್ಯಾರ್ಥಿಯಾಗಿದ್ದೆ. ಆ ಟೈಮ್ ಟೈಮ್ನಲ್ಲಿ ನಿಮ್ಮ ಶಿಕ್ಷಕರು, ನಿಮ್ಮ ಟೀಚರ್ಸ್ ನಿನ್ನ ಹೆಸರನ್ನ ಹೆಮ್ಮೆಯಿಂದ ಹೇಳ್ಕೊಂಡು ಓಡಾಡ್ತಾಯಿದ್ರು, ಅಂಥ ವಿದ್ಯಾರ್ಥಿ, ಅಂಥ ವಿದ್ಯಾರ್ಥಿ ಅಂತ. ನೆನೆಸ್ಕೊಳ್ಳಿ, ಒಳ್ಳೆ ಮಾರ್ಕ್ಸ್ ತೆಗೆದಾಗ ಆ ಮಾರ್ಕ್ಸ್ನ ನೀವು ಮನೆಗೆ ತೊಗೊಂಡೋಗಿ ತೋರಿಸ್ತಾ ಇದ್ರಿ. ನಿಮ್ಮ ತಾಯಿ ಮತ್ತು ತಂದೆ ಮುಖದಲ್ಲಿ ನಗು ಇರ್ತಾ ಇತ್ತು. ಆ ನಿಮ್ಮ ತಂದೆ ಕಣ್ಣಲ್ಲಿ ಭರವಸೆ ಬರ್ತಾ ಇತ್ತು, ಏನಂದರೆ ಮುಂದೆ ನನ್ನ ಮಗು ತುಂಬ ಎತ್ತರಕ್ಕೆ ಬೆಳೀತಾನೆ ಅಂತ. ಹೌದಲ್ಲ? ಇಂದು ನೀವೇನಾಗಿದ್ದೀರ ಅಂದರೆ, ನಾಳೆ ಓದೋಣ ಬಿಡಿ, ಈ ಸೆಮಿಸ್ಟರ್ ಈಸಿ ಇದೆ ಬಿಡಿ, ಎಕ್ಸಾಮ್ಗೆ ಇನ್ನೂ ಟೈಮ್ ಇದೆಯಲ್ವಾ, ಇವಾಗಲೇ ಯಾಕೆ ಅಂತ ಸಮಯನ ಮುಂದೂಡ್ತಾ ಇರ್ತೀರ. ಹೀಗೆ ಹೇಳ್ತಾ ಹೇಳ್ತಾ ಸಮಯ ಹೋಗ್ತಾನೇ ಇದೆ, ನಿಮ್ಮ ಪೋಷಕರ ಹಣ ಕೂಡ ಹೋಗ್ತಾ ಇದೆ. ನೀನು ಕನಸು ಕಟ್ಟಿದ್ದಿಲ್ಲ ಮುಂಚೆ topper ಆಗಿದ್ದಾಗ, ಆ ಕನಸುಗಳು ಕೂಡ ದಿನೇ ದಿನೇ ಸಾಯ್ತಾ ಇದೆ. ನಾಳೆ ನೋಡೋಣ ಎಂದೇ ಎಷ್ಟೋ ಕನಸುಗಳು ಸತ್ಯವಾಗಿದೆ, ಅದು ನಿಂಗೆ ಗೊತ್ತೇ ಆಗಿಲ್ಲ. ಈಗ ನಿನಗೆ ಕಾಲೇಜ್ ಜೀವನ ಫ್ರೀಡಮ್ ಕೊಟ್ಟಿದೆ. ಆದರೆ ಫ್ರೀಡಮ್ ಅಂದರೆ ಅವತ್ತು ಕಟ್ಟಿದ್ದಲ್ಲ ಕನಸುಗಳು, ಆ ಕನಸುಗಳ ಜವಾಬ್ದಾರಿನ ಬಿಡೋದಲ್ಲ. ಈಗ ನೀನು ಚಿಲ್ ಮಾಡ್ತಿದ್ದೀಯ, ಹೌದಲ್ಲ? timepass ಕೂಡ ಮಾಡ್ತಿದ್ದೀಯ. ಆದರೆ ಒಂದು ದಿನ ನಿನ್ನ ಭವಿಷ್ಯ ಇದು ಕಾಯಲ್ಲ. ನಿನಗೆ ಗೊತ್ತಾಗುತ್ತೆ ಯಾವಾಗ? ಪರೀಕ್ಷೆಯಲ್ಲಿ ಕುಳಿತಾಗ, ಪರೀಕ್ಷೆ ಕೊಠಡಿಯಲ್ಲಿ ಕುಳಿತಾಗ ಕೈ ಬೆವರೋದಕ್ಕೆ ಸ್ಟಾರ್ಟ್ ಆಗುತ್ತೆ, ನಿನ್ನ ಹೃದಯ ಜೋರಾಗಿ ಹೊಡೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಕ್ಷಣದಲ್ಲಿ ನಿನಗೆ ಅನಿಸುತ್ತೆ, ನಾನು ಓದಬೇಕಿತ್ತು ಮುಂಚೆನೇ. ಕೆಲವೊಮ್ಮೆ ಕಾಪಿ ಮಾಡಿ ಪಾಸ್ ಆಗ್ಬೋದು, ಮಾಲ್ ಪ್ರಾಕ್ಟೀಸ್ ಮಾಡಿ ತಪ್ಪಿಸ್ಕೊಳ್ಳಬಹುದು. ಆದರೆ ನೆನಪಿಡಿ, ಲೈಫಲ್ಲಿ ಯಾವತ್ತೂ ಮತ್ತೆ ನಿಜವಾದ ಜೀವನದಲ್ಲಿ ನಕಲು ಮಾಡೋದಕ್ಕಾಗಲ್ಲ ಅಥವಾ ಕಾಪಿ ಮಾಡೋದಕ್ಕಾಗಲ್ಲ. ಎಕ್ಸಾಮಲ್ಲಿ ಮಾಡಿರ್ಬೋದು, ಇವಾಗ ಒಂದು ದಿನ ಈ ಎಕ್ಸ್ಕ್ಯೂಸ್ ಯಾವತ್ತೂ ಕೆಲಸ ಮಾಡೋದಿಲ್ಲ. ಆ ದಿನ ಯಾವುದೇ ಇನ್ವಿಜಿಲೇಟರ್ ಇರಲ್ಲ, ರೂಮ್ ಸೂಪರ್ಡೆಂಟ್ ಇರೋದಿಲ್ಲ, ಆನ್ಸರ್ ಶೀಟ್ ಇರೋದಿಲ್ಲ. ನಿನ್ನ ಮುಂದೆ ನಿನ್ನದೇ ಆತ್ಮ ಬಂದು ನಿಂತ್ಕೊಂಡು ಕೇಳುತ್ತೆ, ಯಾಕೆ ಈ ಥರ ಮಾಡಿದೆ, ಯಾಕೆ timepass ಮಾಡಿಕೊಂಡೆ, ಯಾಕೆ ಚಿಲ್ ಮಾಡಿಕೊಂಡೆ, ಓದೋ ಟೈಮಲ್ಲಿ ಓದಲಿಲ್ಲ ಅಂತ. ಇನ್ನು ನೋಡಿ, ನೀನು ಸೋತಾಗ ನಿನ್ನ ತಂದೆಗೆ ಶೇಮ್ ಇರಲ್ಲ, ನೋವಿರುತ್ತೆ, ಅದನ್ನ ನೆನ್ಪು ಮಾಡ್ಕೊಳ್ಳಿ. ನಿನ್ನ ತಾಯಿ ನಿನ್ನ ಫ್ಯೂಚರ್ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ಎಷ್ಟೋ ರಾತ್ರಿ ನಿದ್ದೆ ಕಳೆದಿರ್ತಾರೆ. ನೀನು ಫೇಲ್ಯೂರ್ ಆದಾಗ ಅವರಿಗೆ ಅವಮಾನ ಅನಿಸೋದಿಲ್ಲ, ಅವ್ರಿಗೆ ಒಂದೇ ಒಂದು ಪ್ರಶ್ನೆ ಬರುತ್ತೆ, ಯಾಕೆಂದರೆ ನೀವು ಅವರ ಮಕ್ಕಳು. ಏನಂತ, ನನ್ನ ಮಗ ಅಷ್ಟು ಚೆನ್ನಾಗಿ ಓದ್ತಾ ಇದ್ನಲ್ಲ, ಅವನಿಗೆ ಏನಾಯಿತು?
ಯೋಚನೆ ಮಾಡಿ. ಅವ್ರು ನಿಮಗೆ ಬೈಯೋದಿಲ್ಲ, ಅವ್ರಿಗೆ ಅವ್ರು ಕೊರ್ಕೊಂಡು ಒದ್ದಾಡ್ತಾರೆ. ನೀನು ಲೇಜಿ ಅಲ್ಲ, ನೀನು ಡಂಬ್ ಅಲ್ಲ, ನೀನು ಆವರೇಜ್ ಕೂಡ ಅಲ್ಲ, ನೀನು ದಾರಿ ತಪ್ಪಿದ topper. Topper ಆಗಿದ್ದವನು ಇವಾಗ ದಾರಿ ತಪ್ಪಿದೆಯಾ. ಇನ್ನೂ ಸಮಯ ಇದೆ, ಇನ್ನೂ ಅವಕಾಶ ಇದೆ. ಈ ಮಾತು ಗದರಿಕೆ ಅಲ್ಲ, ಇದು ಎಚ್ಚರಿಕೆ. ನಾಳೆ ಸಿಕ್ಬೀಳೋ ಭಯಕ್ಕಲ್ಲ, ಇಂದು ನಿನ್ನ ತಂದೆ ತಾಯಿ ನಿನ್ನ ಮೇಲೆ ಇಟ್ಟರು ನಂಬಿಕೆಗೆ ಓದು. ಮೊಬೈಲ್ನ ಬದಿಗಿಡು, ಪುಸ್ತಕ ತೆಗಿ. ನಿನ್ನ ಹಳೆಯ ನೀನೇ ಏನಾಗಿದೆ ಹಿಂದೆ, ಇನ್ನೂ ಅದು ನಿನ್ನೊಳಗಿದ್ದಾನೆ, ಅವನ ಎಚ್ಚರ ಮಾಡು. ಇವತ್ತು ಆರಂಭ ಮಾಡಲಿಲ್ಲ ಅಂದರೆ ನಾಳೆ ರೆಗ್ರೆಟ್ ಮಾಡಬೇಕಾಗುತ್ತೆ. ಆದರೆ ಇವತ್ತೇ ಆರಂಭ ಮಾಡಿದ್ರೆ ನಾಳೆ ನೀನು ನಿನ್ನನ್ನು ಮತ್ತೆ ಹೆಮ್ಮೆ ಪಡೋ ದಿನ ಬರುತ್ತೆ, ಅದನ್ನ ನೀನು ನೋಡ್ತೀಯ. ಒಮ್ಮೆ topper ಆಗಿದ್ದವನು ಇಂದು ತಪ್ಪು ದಾರಿಗೆ ಹೋಗಿದ್ರೂ ಕೂಡ ಇನ್ನೂ ತಡವಾಗಿಲ್ಲ, ಇವತ್ತೇ ಆರಂಭಿಸು. ಮುಂದಿನ ಕ್ಷಣ, ಮುಂದಿನ ದಿನಗಳು ತುಂಬ ಚೆನ್ನಾಗಿರುತ್ತವೆ.